Hi, hello, welcome back to my channel. ನಾನು ನಿಮ್ಮ Kumuda Lokesh. ನಾನು ರಾತ್ರಿ ದೋಸೆಗೆ ಅಕ್ಕಿ ರುಬ್ಬಿಕ್ಕಿದ್ದೆ. ದೋಸೆ ಮಾಡೋಣ ಬೆಳಗ್ಗೆಗೆ, ಆಲೂಗಡ್ಡೆ ಪಲ್ಯ ಮಾಡಿ ಅಂತ ಹೇಳಿ. ಅದು ಬೆಳಗ್ಗೆ ಹೊತ್ತಿಗೆ ನಾನು ಮಾಡಿದ್ದಿದ್ದ ಅರ್ಧ ಅದು ಫುಲ್ ತುಂಬಿಕೊಂಡು ಉಬ್ಕೊಂಡು ಬಂದಿತ್ತು, ಚೆನ್ನಾಗಿ ಅರಳ್ಕೊಂಡಿತ್ತದು. ದೋಸೆ ಹಿಟ್ಟೋಗಿ ಈ ಥರ ದೋಸೆ ಹಿಟ್ಟು ಇಷ್ಟೊಂದು ಉಬ್ಕೊಂಡು ಇಷ್ಟು ಜಾಸ್ತಿನೇ ಆಗಿತ್ತು. ಹಾಗಾಗಿ ನಾನು ಇದನ್ನು ಇಡ್ಲಿ ಮಾಡಿಬಿಟ್ಟೆ. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಮುಚ್ಚಳ ಅಷ್ಟು ಟೈಟಾಗಿ ಹಾಕಿದ್ರೂ ಅದು ನೋಡಿ ಹೊರಗಡೆ ಎಲ್ಲ ಬಂದು ಕೆಳಗಡೆ ಚೆಲ್ಲೋಷ್ಟು ಹುಕ್ಕು ಬಂದಿದೆ ಇದು. ಅಂದರೆ ಚೆನ್ನಾಗಿ ಅರಳ್ಕೊಂಡಿದೆ ದೋಸೆ ಹಿಟ್ಟು ಅಂತ. ನಾನಿವಾಗ ಅದನ್ನು ಸ್ವಲ್ಪ ಈ ಬಟ್ಲಿಗೆ ಹಾಕ್ಕೊಂಡು ಉಳ್ದಿದ್ದನ್ನು ಹಾಗೆ ಎತ್ತಿಟ್ಬಿಡ್ತೀನಿ. ಇವಾಗ ಯಾರೂ ಇಲ್ಲ ಮನೇಲಿರೋದು, ನಾವು ಮೂರೇ ಜನ, ಮಕ್ಕಳು ಮತ್ತು ನಾನು. ಹಾಗಾಗಿ ಅಷ್ಟೇ ಸಾಕು, ಒನ್ ಟ್ರಿಪ್ ಇಡ್ಲಿ ಬಿಟ್ರೆ ಸಾಕು. ನನ್ನ ಮಗ ಇಲ್ಲಿ ಚಟ್ನಿ ಮಾಡ್ತಾಯಿದ್ದಾನೆ. ಕೊಬ್ಬರಿ ಎಲ್ಲ ತುರಿದಿಕ್ಕೊಂಡು ಕಡಲೆ ಎಲ್ಲ ಹಾಕ್ಕೊಂಡಿದ್ದಾನೆ, ಮತ್ತು ಕೊತ್ತಂಬರಿ ಎಲ್ಲ ಬಿಡಿಸಿ ತುಂಬ ಚೆನ್ನಾಗಿ ಚಟ್ನಿ ಮಾಡ್ತಾನೆ ಅವನು. ನಾನು ಇಡ್ಲಿ ಮಾಡ್ತೀನಿ, ಅವ್ನು ಚಟ್ನಿ ಮಾಡ್ತಾನೆ. ಅವ್ನ birthday ಇವತ್ತು, ಅವ್ನ birthday ಪ್ರಯುಕ್ತ ಅವ್ನು ಚಟ್ನಿ ಮಾಡ್ತಾನೆ. ಬಾಕಿ ಟೈಮಲ್ಲೂ ಮಾಡಿಕೊಡ್ತಾನೆ ನಂಗೆ. ದೋಸೆ ಹಿಟ್ಟು ರುಬ್ಕೊಡೋದು, ಚಟ್ನಿ ಮಾಡೋದು, ಅಕಸ್ಮಾತ್ ಆಗಿಲ್ಲ ಅಂದರೆ ರೈಸ್ಗಿಡೋದು, ಪ್ರತಿಯೊಂದು ಕೆಲಸನೂ ಹೇಳಿದ್ದನ್ನು ಅವನಿಗೆ ಯಾವ್ದು ಬರುತ್ತೋ ಅದೇ ಹೇಳೋದು, ಅದನ್ನೆಲ್ಲ ಅವ್ನು ಅಚ್ಚುಕಟ್ಟಾಗಿ ಮಾಡಿಕೊಡ್ತಾನೆ. ಚಟ್ನಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾನೆ. ಕಾಫಿ ಮಾಡಿಕೊಡ್ತಾನೆ, ಅದು ಚೆನ್ನಾಗಿರುತ್ತೆ. ನಾನಿವಾಗ ಈ ದೋಸೆ ಹಿಟ್ಟಿಗೆ ಉಪ್ಪು ಹಾಕಿ ಕಲಿಸ್ಕೊತೀನಿ. ಕಲಿಸ್ಕೊಂಬಿಟ್ಟು ಇಡ್ಲಿ ಪಾತ್ರೆ ತೊಗೊಳ್ತೀನಿ. ಇಡ್ಲಿ ಪಾತ್ರೆಗೆ ಎಣ್ಣೆ ಹಚ್ಬಿಟ್ಟು ಇಡ್ಲಿ ಬಿಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾನಿವಾಗ. ಅವನು ಚಟ್ನಿ ರುಬ್ಬಿಟ್ಬಿಟ್ಟು ಸ್ನಾನಕ್ಕೆ ಹೋಗ್ತಾನೆ. ಏನಿಲ್ಲ, ಹೇಳಿದಷ್ಟು ಕೆಲಸ ಮಾಡಿಕೊಡ್ತಾನೆ ಪಾಪ ಅವನ ಹತ್ರ ಏನಿಲ್ಲ. ಒಂದೊಂದು ಸರಿ ಮಾತ್ರ ತಮ್ಮನ ವಿಚಾರದಲ್ಲಿ ಮಾತ್ರ ನನಗೆ ತುಂಬ ಕೋಪ ಬರಿಸ್ತಾನೆ. ಅವನಿಗೆ ಹೊಡಿಯೋದು, ಅವನ ಮೇಲೆ ಕಿರಿಕಿರಿ ಮಾಡೋದು ಮಾಡ್ತಾನಲ್ಲ, ಅವಾಗಷ್ಟೇ ನನಗೆ ಅವನ ಮೇಲೆ ಕೋಪ. ಇಲ್ಲಾಂದರೆ ಎಲ್ಲದರಲ್ಲೂ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾನೆ ಅವನು. ಆ ಚಿಕ್ಕವನು ಬರ್ತಾಯಿದ್ದಾನೆ, ನೋಡ್ತಾನೆ, ಅಮ್ಮ ನಾನು ಮಾಡ್ಲಾ, ಅಮ್ಮ ನಾನು ಮಾಡ್ಲಾ, ನಾನು ಎಣ್ಣೆ ಹಚ್ಲಾ, ಇಲ್ಲ ನಾನು ಹಾಕ್ಲಾ, ಹಿಟ್ಟು ಹಾಕ್ಲಾ ಅಂದ್ಕೊಂಡು ಅಂದ್ಕೊಂಡು ಕೇಳ್ಕೊಂಡು ಕೇಳ್ಕೊಂಡು ಹೋಗೋದು. ಒಂದಷ್ಟೇನೋ ಅಲ್ಲಿ ಕಿರಿಕಿರಿ ಮಾಡೋದು, ಆ ಪಾತ್ರೆನೇ ಎತ್ಕೊಂಡು ಹೋಗ್ಬಿಡೋದು, ಮತ್ತು ನಾನು ಹೋಗಿ ಕಿತ್ಕೊಂಬರೋದು. ಎಷ್ಟು ಕ್ವಾಟ್ಲೆ ಕೊಡ್ತಾನಂದರೆ ಅವನು ಸಿಕ್ಕಾಬಟ್ಟೆ ತುಂಟಾಲಿ. ಈ ಒಂದು ತೊಗೊಂಡು ನಾನು ಮಾಡೋಷ್ಟೊತ್ತಿಗೆ ಇನ್ನೊಂದು ಹೊತ್ಕೊಂಡು ಹೋಗ್ಬಿಟ್ಟಿರ್ತಾನೆ ಅವನು, ಆ ಥರ. ಇವಾಗೆಲ್ಲ ಇಡ್ಲಿ ಪಾತ್ರೆ ರೆಡಿ ಆಯಿತು. ಇಟ್ಬಿಟ್ಟು ಅದನ್ನು ಬಿಟ್ಟರೆ 15 ನಿಮಿಷ ಅದು ಬೇಯಕ್ಕೆ ಬಿಡ್ತೀನಿ ಇಡ್ಲಿ. ಈ ಕಡೆ ನನ್ನ ಮಗ ಚಟ್ನಿ ಮಾಡಿ ಅದನ್ನೆಲ್ಲ ಬಟ್ಲಲ್ಲಿ ತೆಗೆದು ಹಾಕ್ತಾಯಿದ್ದಾನೆ. ಎಲ್ಲ ಕಂಪ್ಲೀಟಾಗಿ ಅವ್ನಿಗೇನು ಕೊಟ್ಟಿರ್ತೀನೋ ಕೆಲಸ ಮುಗಿಸ್ಬಿಟ್ಟು ಅವನು ಸ್ನಾನಕ್ಕೆ ಹೋಗೋದು. ನಾನಿಲ್ಲಿ ರಾತ್ರಿ ಬಸ್ಸಾಂಬಾರು ಮಾಡಿದ್ನಲ್ಲ, ಆ ಸಾಂಬಾರು ಮತ್ತು ಸ್ವಲ್ಪ ಪಲ್ಯ ಕೂಡ ಇತ್ತು, ಅದು ಮಧ್ಯಾಹ್ನಕ್ಕಾಗತ್ತೆ ಅಂತ ಹೇಳಿ ಸಾಂಬಾರು ಬಿಸಿಗಿಟ್ಬಿಟ್ಟು ಪಲ್ಯ ತೆಗೆದು ಬಟ್ಲಲ್ಲಿ ಹಾಕಿ ಎತ್ತಿಟ್ಬಿಟ್ಟು ಇಡ್ಲಿ ಬೇಯಕ್ಕೆ ಇಟ್ಬಿಟ್ಟು ಹೋಗ್ತೀನಿ ನಾನು. ಇಬ್ರಿಗೂ ಸ್ನಾನ ಮಾಡಿಸ್ಬೇಕಲ್ವ, ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತಾಗಲೇ ಆಲ್ರೆಡಿ 8 ಗಂಟೆ ಆಗೋಗಿದೆ. 8:45 ಹೊತ್ತಿಗೆ ರೆಡಿ ಮಾಡಬೇಕಲ್ಲ ಇಬ್ರು. ಇವಾಗ ಹೋಗ್ತೀನಿ. ಕೆಲಸಗಳೇನಿಲ್ಲ, ಇವ್ರು ಹೋಗೋವರೆಗೂ ಅಷ್ಟೇ ಕೆಲಸ. ಅದಾದಮೇಲೆ 1 ಅವರ್ಗೆಲ್ಲ ಉಳ್ದಿದ್ದ ಮನೆ ಕೆಲಸ ಎಲ್ಲ ಮುಗಿಸ್ಬಿಡ್ತೀನಿ.
ಇವರಿಬ್ಬರು ಒಟ್ಟು ಸ್ಕೂಲ್ಗೆ ಹೋದರು ಅಂದರೆ ಆಲ್ಮೋಸ್ಟ್ ಅರ್ಧ ಕೆಲಸ ಮುಗೀತು ಅಂತ. ಇವರಿಬ್ರದ್ದೇ ಅರ್ಧ ಟೆನ್ಷನ್ನು. ಇವರೊಬ್ಬರು ಬಾಸಿಲಿ ಇಡ್ಲಿ ಅಂತಂದರೆ ಅವನಿಗೆ ತುಂಬ ಇಷ್ಟ. ಅದು ಇಡ್ಲಿ ಚಟ್ನಿ ತುಪ್ಪ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಅದು ಬೇಯ್ತಾ ಇರೋ ಸ್ಮೆಲ್ಗೆ ಬಂದವನು ಅಲ್ಲಿ ನಿಂತ್ಕೊಂಡು ನೋಡ್ತಿದ್ದ ಡ್ಯಾನ್ಸ್ ಮಾಡಿಕೊಂಡು. ಇವಾಗ ಆಲ್ಮೋಸ್ಟ್ ಇಡ್ಲಿ ಆಯಿತು, 15 ನಿಮಿಷ ಆಯಿತು, ಇಡ್ಲಿನೂ ಆಯಿತು. ನಾನು ಗಟ್ಟಿ ಬಂದ್ಬಿಡುತ್ತೇನೋ ಅಂದ್ಕೊಂಡೆ, ಎಲ್ಲ ಸಾಫ್ಟಾಗೆ ಬಂದಿದೆ ಇಡ್ಲಿ, ಚೆನ್ನಾಗಿ ಬಂದಿದೆ. ಇವಾಗ ತೆಗಿತೀನಲ್ಲ, ತೋರಿಸ್ತೀನಿ. ಚೆನ್ನಾಗಿ ಬಂತು ಇಡ್ಲಿ, ತುಂಬ ಚೆನ್ನಾಗಿ ಬಂದೈತೆ.
ಇಡ್ಲಿ ಎಲ್ಲ ತೆಗ್ದಾಯಿತು ನೋಡಿ, ಇಡ್ಲಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ.
ಈಗ ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ ಅಂದರೆ, ನಾನು ಇಡ್ಲಿಗೆ ರುಬ್ಬಿದಾಗಲೂ ಇಷ್ಟು ಸಾಫ್ಟಾಗಿ ಆಗಲ್ಲ, ಆ ಥರ ಇಡ್ಲಿ ಚೆನ್ನಾಗಾಗಿದೆ.
ದೋಸೆ ರುಬ್ಬಿದಾಗಲೂ ಇಡ್ಲಿ ತುಂಬ ಚೆನ್ನಾಗಿ ಬಂದಿದೆ. ಹಿಟ್ಟು ಚೆನ್ನಾಗಿ ಅರಳ್ಕೊಂಡಿದ್ರೆ ದೋಸೆ ಚೆನ್ನಾಗಿ, ಇಡ್ಲಿ ಚೆನ್ನಾಗೇ ಬರುತ್ತೆ. ದೋಸೆ ಹಿಟ್ಟಾದರೆ. ಅವ್ರುಗಳಿಗೆ ಪ್ಯಾಕು ಇದು ಮಧ್ಯಾಹ್ನಕ್ಕೆ 4, ಸಂಜೆಗೆ 3, ಈ ಥರನೇ ಪ್ಯಾಕ್ ಮಾಡಬೇಕು ಡೈಲಿ, ಡಬಲ್ ಡಬಲು. ಇಷ್ಟು ಅವ್ರಿಗೆ ಪ್ಯಾಕೇಜು. ಇದು ಚಟ್ನಿ. ಇದು ಇಬ್ಬರದು ಚಟ್ನಿಗಳು. ಇವ್ರಿಗೆ ತಿಂಡಿಗೆ ಕೊಡ್ತೀನಿ.
ಇಬ್ಬರಿಗೂ ತಿಂಡಿ ಹಾಕ್ಕೊಟ್ಬಿಡ್ತೀನಿ. ಅವರಿಬ್ಬರು ತಿಂದು ಮುಗಿಸಿದ್ರು ಅಂದರೆ ಮುಕ್ಕಾಲು ಭಾಗ ರೆಡಿ ಆದರು ಅಂತ ಅರ್ಥ. ಚಟ್ನಿ ಹಾಕ್ಬಿಟ್ಟು ಸ್ವಲ್ಪ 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 ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಟ್ಬಿಟ್ರೆ ನಾಲ್ಕು ನಾಲ್ಕು ಇಡ್ಲಿ ತಿಂದ್ಕೊಂಡು ಸ್ಕೂಲ್ಗೆ ಹೋಗ್ತಾರೆ. ಮತ್ತು ಮಧ್ಯಾಹ್ನಕ್ಕೆ 4 ಇಡ್ಲಿ ತಿಂತಾರೆ. ಮತ್ತು ಸಂಜೆ ಟ್ಯೂಷನ್ಗೂ ಕೂಡ ಇಡ್ಲಿನೇ ಹಾಕಿರ್ತೀನಿ. ಅಂದರೆ ಹೊಟ್ಟೆ ಹಸ್ವಾಗ್ತಾ ಇರತ್ತಮ್ಮ ಸ್ನ್ಯಾಕ್ಸು ಅಂತಾರಲ್ಲ, ಹಾಗಾಗಿ ಇಡ್ಲಿನೇ ಹಾಕ್ಬಿಟ್ರೆ ಅದನ್ನು ತಿನ್ಕೊತಾರೆ ಅಂಥೇಳಿ. ಜಾಮ್ ಹಾಕ್ತೀನಿ ಅಂದರೆ ಜಾಮ್ ಬೇಡಮ್ಮ, ಚಟ್ನಿನೇ ಹಾಕಿ ಸಂಜೆಗೂ ಅಂದರು. ಚೆನ್ನಾಗಿ ಮಾಡಿದ್ದೆ ಚಟ್ನಿ, ತುಂಬ ಟೇಸ್ಟಾಗಿತ್ತು. ಖುಷಿ ಆಗುತ್ತೆ ಕೆಲವೊಂದು ಐಟಮ್ ಒಂದು ಮಾಡಿದ್ದು.
ಪ್ರೇಕ್ಷಣ್ ಇವಾಗ ರೆಡಿ ಆಗಾಯಿತು. ಈ ಥರ ಅವ್ನು ರೆಡಿ ಆಗಾಯಿತು.
ನೀವು ಈ ಥರ ರೆಡಿ ಆದ ನೋಡಿ ಪ್ರೇಕ್ಷಕ್.
Happy birthday Prekshan.
Thank you.
ತಿಂಡಿ ಮಾಡ್ತಿದ್ದಾನೆ. ಇವನು ಮಾತ್ರ ಇನ್ನೂ ಬಟ್ಟೆ ಇಟ್ಕೊಂಡು ಕಲರ್ ಡ್ರೆಸ್ ಹಾಕಿ ನನಗೂ ಅಂತ ಹೇಳಿ ಓಡಾಡ್ತಾ ಇದ್ದಾನೆ. ಈಗ ಅವನಿಗೆ ಯಾವ ಡ್ರೆಸ್ ಹಾಕಬೇಕು ಅಂತ ನೋಡಿಬಿಟ್ಟು ಡ್ರೆಸ್ ಹಾಕೊಂಡು ಕರ್ಕೊಂಡ್ಬರ್ಬೇಕು. ಆಲ್ಮೋಸ್ಟ್ ಎಲ್ಲ ಮುಗೀತು, ರೆಡಿ ಆದರು. ಇವರು ಕಲರ್ ಡ್ರೆಸ್ ಹಾಕಿದ್ರಲ್ಲ, ಹಾಗಾಗಿ ಕಲರ್ ಶೂ ಹಾಕ್ಕೊತಾ ಇದ್ದಾರೆ. ಅವರು ಕಲರ್ ಡ್ರೆಸ್ ಹಾಕ್ಕೊಳ್ತೀನಿ, ಅದು ಹಾಕ್ಕೊತೀನಿ, ಇದು ಹಾಕ್ಕೊತೀನಿ ಅಂದ್ಕೊಂಡು ಕೊನೆಗೆ ಯೂನಿಫಾರ್ಮೇ ಹಾಕ್ಕೊಂಡ್ರು. ಏನು ಹೇಳ್ತೀಯ ನೀನು ಸ್ಕೂಲಲ್ಲಿ ಅಣ್ಣನ ಬರ್ತಡೇಗೆ ನೀನು ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ತೀಯಾ ಅಂತಂದೆ ಅಂದ್ಬಿಟ್ಟು ಅವನು ಯೂನಿಫಾರ್ಮ್ ಹಾಕ್ಕೊಂಡು ರೆಡಿ ಆದ. ಇಬ್ಬರಲ್ಲಿ ನನ್ನ ತಮ್ಮ ಕರ್ಕೊಂಡು ಹೋಗ್ತಾನೆ ಅಂತ ಅಮ್ಮನ ಮನೆ ಹತ್ರ ಹೋಗ್ತಾ ಇದ್ದಾರೆ. ಖುಷಿ ಆಗುತ್ತೆ ಮಕ್ಕಳು ಇಬ್ಬರೇ ಹೋಗೋದನ್ನ ನೋಡೋಕ್ಕೆ. Thank you, thank you so much.